ಹೌದು ಫ್ರೆಂಡ್ಸ್, ನೀವೇನಾದರೂ ಮಾರ್ಕೆಟ್ ಒಂದು ಖತರ್ನಾಕ್ ಆಗಿರುವಂಥ ಗೇಮಿಂಗ್ ಪ್ಲಸ್ ಎಡಿಟಿಂಗ್ ಲ್ಯಾಪ್ಟಾಪ್ ಅಥವಾ ಪಿ ಸಿ ಹುಡುಕ್ತಿದ್ದೀರಾ ಅಂತಂದರೆ ಹತ್ತತ್ರ ನಿಮಗೆ ಒಂದೂವರೆ ಲಕ್ಷ, ಒಂದು ಲಕ್ಷ, ಒಂದು ಲಕ್ಷ ಇಪ್ಪತ್ತು ಸಾವಿರ ಅಂತೂ ಆರಾಮಾಗಿ ನೀವು ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು. ಆದರೆ ನಿಮ್ಮ ಬಜೆಟ್ ಸ್ವಲ್ಪ ಕಮ್ಮಿ ಇದೆ ಗುರು, ಅರವತ್ತು ಸಾವಿರ, ಎಪ್ಪತ್ತು ಎಂಬತ್ತು ಸಾವಿರ ಇದೆ ಅಂತಂದರೆ ಡೆಫಿನೆಟ್ಲಿ ನಿಮಗೆಲ್ಲೊಂದು ವ್ಯಾಲ್ಯೂ ಫಾರ್ ಮನಿ ಮತ್ತು ಈ ಒಂದು ಲಕ್ಷ ಲ್ಯಾಪ್ಟಾಪ್ಸ್ಗೂ ಟಕ್ಕರ್ ಕೊಡುವಂಥ ಒಂದು ಸ್ಪೆಷಲ್ ಲ್ಯಾಪ್ಟಾಪ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ಲಿನೋ ಕಡೆಯಿಂದ ಹೊಸದಾಗಿ ಲಾಂಚ್ ಆಗಿರುವಂಥ Lenovo LOQ two zero five zero ಅಂತ ಒಂದು ಹೊಸ ಲ್ಯಾಪ್ಟಾಪ್ನ ಬಗ್ಗೆ ತಿಳಿಸ್ಕೊಡ್ತಾ ಇದ್ವಿ. ಈ ಆಫೀಸ್ ಇರುವಂಥ ಲ್ಯಾಪ್ಟಾಪ್ನ ನಮಗೆ ಲೀನೋನವರೇ ಕಳಿಸ್ಕೊಟ್ಟಿದ್ದಾರೆ. ಲಾಸ್ಟ್ ಸಿಕ್ಸ್ ಸೆವೆನ್ ಡೇಸ್ ಇದನ್ನ ಟೆಸ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಡೀಟೇಲ್ಸ್ಗಳನ್ನ ತಿಳ್ಕೊಂಡು ನಿಮ್ಮ ಮುಂದೆ ಆನೆಸ್ಟ್ ಆಗಿ ಮಾತಾಡೋಕ್ಕೆ ಬಂದು ಕೂತ್ಕೊಂಡಿದ್ದೀನಿ. ಈ ವಿಡಿಯೋ ಸ್ಪೆಷಲಿ ನಾವು ಇಂಟೆಲ್ ಮತ್ತು ಲೀನೋ ಜೊತೆ ಕೊಲಾಬ್ರೇಷನ್ ಮಾಡ್ತಾ ಇದ್ವಿ. ಬಟ್ ಎಲ್ಲ ಕ್ಲಿಯರ್ ಆಗಿ ನನ್ನ ಅನಿಸಿಕೆಗಳನ್ನ ಸ್ಟ್ರೇಟ್ ಫಾರ್ವರ್ಡ್ ಆಗಿ ತಿಳಿಸ್ತೀನಿ. ಅಲ್ಲಿವರೆಗೆ ನೀವು ಚಾನಲ್ ಹೊಸದಾಗಿ ಬಂದಿರೋ ವಿಡಿಯೋನ ಲೈಕ್ ಮಾಡಿಬಿಟ್ಟು ಕನ್ನಡಿಗರಿಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸಪೋರ್ಟ್ ಮಾಡಿ. ನಾವು ಇದೇ ರೀತಿಯಾಗಿ ಆನೆಸ್ಟ್ ಮತ್ತು ಡೀಪ್ ಇನ್ಫಾರ್ಮೇಷನ್ ನಿಮ್ಮ ಮುಂದೆ ಅವಾಗ ಅವಾಗ ತಗೊಂಡು ಬರ್ತೀವಿ. ಮೊದಲನೇದಾಗಿ ಈ ಲ್ಯಾಪ್ಟಾಪ್ನ ಬಿಲ್ಡ್ ಕ್ವಾಲಿಟಿ ಮತ್ತು ಡಿಸೈನ್ ಬಗ್ಗೆ ನೋಡೋದಾದ್ರೆ ಟ್ರಸ್ಟ್ ಮೀ, ಫಸ್ಟ್ ಲುಕ್ ಅಲ್ಲೇ ಇರುವಂತಹ ಬಿಲ್ಡ್ ಕ್ವಾಲಿಟಿ ಗೇಮಿಂಗ್ ವೈಬ್ಸ್ಗಳನ್ನ ತಗೊಂಡ್ಬಂದಿದೆ. ಎಸ್, ನೋಡ್ಕೋಬಹುದು, ಶೇಪ್ ಈ ರೀತಿಯಾಗಿದೆ. ಲಾಕ್ ಅಂತ ನೋಡ್ತಾ ಇದ್ವಿ, ಲೀನೋ ಬ್ರ್ಯಾಂಡ್ ನೋಡ್ತಾ ಇದ್ವಿ ಮತ್ತು ಪ್ಲೇನ್ ಸರ್ಫೇಸ್ ಒಂದಿಗೆ ಸೈಡ್ ಎಜಸ್ ಎಲ್ಲ ತುಂಬಾ ಶಾರ್ಪ್ ಇದೆ. ನೀವು ಕಟ್ಟಿಯ ಕೈಲಿಂದ ಕಂಫರ್ಟೇಬಲ್ ಆಗಿ ಹಿಡ್ಕೊಂಡು ಟ್ರಾವೆಲ್ ಎಲ್ಲ ಮಾಡ್ಕೋಬಹುದು. ಬಾಕಿ ಈ ಲ್ಯಾಪ್ಟಾಪ್ ಅಷ್ಟೊಂದು ಹೆವಿ ಅಂತ ಅನ್ಸಲ್ಲ, ಬಟ್ ಒಂದು ಲೆವೆಲ್ಗೆ ಇದ್ರ ವೇಟ್ ಕೂಡ ನೋಡ್ತಾ ಇದ್ವಿ. ಇನ್ನು ಪೋರ್ಟ್ಸ್ ಹುಡ್ತಕ್ಕೆ ಹೋದ್ವಿ ಅಂತಂದ್ರೆ ಎಲ್ಲ ಹಿಂದಿನ ಸೈಡ್ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಯು ಎಸ್ ಬಿ ಪೋರ್ಟ್ಸ್ನ ಕೊಡ್ತಿದ್ದಾರೆ, ಒಂದು H D M I port ಇದೆ, ಒಂದು ಎಥರ್ನೆಟ್ ಕೇಬಲ್ ಇದೆ, ಇನ್ನೊಂದು ಮೇನ್ ಚಾರ್ಜಿಂಗ್ ಪೋರ್ಟ್ ನೋಡ್ತಾ ಇದ್ವಿ. ಇಷ್ಟೆಲ್ಲ ರೈಟ್ ಸೈಡ್ಗೂ ಕೂಡ ನಿಮಗೆ ಪೋರ್ಟ್ಸ್ನ ಕೊಡ್ತಾ ಇದ್ದಾರೆ. ಒಂದು ಮೇನ್ ಯು ಎಸ್ ಬಿ ಇದೆ, three point five M jack ಕೊಡ್ತಿದ್ದಾರೆ, ಒಂದು ಕ್ಯಾಮ್ರಾ ಶಟರ್ ಕೊಡ್ತಿದ್ದಾರೆ, ಇನ್ನೊಂದು ಥಂಡರ್ ಬೋಲ್ಟ್ ಸಿ ಪೋರ್ಟ್ ಇದೆ. ಸೊ ಮೊಟ್ಟ ಮೊದಲು ಈ ಶಟರ್ ಬಟನ್ ತುಂಬಾ ಅಂದ್ರೆ ತುಂಬಾ ಯೂಸ್ಫುಲ್ ಇದೆ. ಸ್ಪೆಷಲಿ ಸ್ಟ್ರೀಮ್ ಮಾಡೋದಾಗಲಿ ಅಥವಾ ಮೀಟಿಂಗ್ಸ್ ಬೇಕಾದ್ರೆ ಜಸ್ಟ್ ಈ ರೀತಿಯಾಗಿ seven twenty P camera on ಆಗುತ್ತೆ. ಸೊ ಜಸ್ಟ್ ಈ ಬಟನ್ ಒತ್ತಿದ್ರೆ ಅಂದ್ರೆ ಕ್ಯಾಮ್ರಾ ಆನ್ ಆಗುತ್ತೆ. ಸೊ ನೀವಾದರೂ ಮೀಟಿಂಗ್ ಅಲ್ಲಿ ಸ್ವಲ್ಪ ಸಡನ್ಲಿ ನಿಮಗೆ ಏನಾದ್ರು ಪ್ರೈವಸಿ ಬೇಕಪ್ಪ ಅಂದ್ರೆ ಜಸ್ಟ್ ಈ ಬಟನ್ ಆನ್ ಮಾಡಿದ್ರಿ ಅಂತಂದ್ರೆ ಇನ್ಸ್ಟಂಟ್ಲಿ ಕ್ಯಾಮ್ರಾ ಆಫ್ ಆಗುತ್ತೆ. ಇದು ಸ್ಪೆಷಲಿ ಯಾರು ಜಾಸ್ತಿ ಮೀಟಿಂಗ್ ಮಾಡ್ತಾರೆ, ಬೇರೆ ಬೇರೆ ಲೈಕ್ ಏನೋ ತಪ್ಪುಗಳಾಗ್ತಿರುತ್ತೆ ಅಂತ ಟೈಮಲ್ಲಿ ನೀವು ಇನ್ಸ್ಟಂಟ್ಲಿ ಇದನ್ನ ಆಫ್ ಮಾಡ್ಕೊಂಡ್ರಿ ಅಂತಂದ್ರೆ ನಿಮ್ಮ ಕ್ಯಾಮ್ರಾ ಪ್ರೈವಸಿ ಇಲ್ಲಿ ತುಂಬ ಕಾಳಜಿ ವಹಿಸಿದ್ದಾರೆ. ಇದು ಮಾತ್ರ ನನಗೆ ಒಂಥರ ಖುಷಿ ಕೊಡ್ತು. ಲೈಕ್ ಯಾರೆಲ್ಲ ಜಾಸ್ತಿ ಸ್ಟ್ರೀಮ್ ಮಾಡ್ತಾರೆ, ಮೀಟಿಂಗ್ಸ್ ಇರ್ತಾರೆ, ಅವ್ರಿಗೆ ಮಾತ್ರ ಈ ಇಂಪಾರ್ಟೆನ್ಸ್ ಗೊತ್ತಾಗುತ್ತೆ. ಬಾಕಿ ಥಂಡರ್ ಬೋಲ್ಟ್ ಸಿ ಪೋರ್ಟ್ ಏನಿದೆ ಇದು ಕ್ರೇಜಿ ಯೂಸ್ಫುಲ್ ಇದೆ, ಕ್ರೇಜಿ ಫೀಚರ್ಸ್ಗಳಿದೆ. ಮೊಟ್ಟ ಮೊದಲು ಇದನ್ನ ನೀವು ಯಾವುದೇ ಸಿಂಗಲ್ ಸಿ ಪೋರ್ಟ್ ಇಂದ ನಿಮ್ಮ ಕಂಪ್ಲೀಟ್ ಲ್ಯಾಪ್ಟಾಪ್ನ ನೀವು full fledged immersive gaming station ಅಂತಾನೆ ಕನ್ವರ್ಟ್ ಮಾಡ್ಕೋಬಹುದು. ಜಸ್ಟ್ ಈ ಒಂದು ಪೋರ್ಟ್ನ ನೀವು ಎಕ್ಸ್ಟರ್ನಲ್ ಮಾನಿಟರ್ ಕನೆಕ್ಟ್ ಮಾಡಿದ್ರೆ ಟೂ ಫೋರ್ಟಿ ಫೋರ್ ಅವರ್ಸ್ನ ರಿಫ್ರೆಶ್ ಒಂದಿಗೆ ನೀವು ಗೇಮಿಂಗ್ ಎಕ್ಸ್ಪೀರಿಯನ್ಸ್ನ ತಗೋಬೋದು. ಜೊತೆಗೆ ಫೇವ್ರೇಟ್ ಗೇಮ್ಸ್ಗಳಾಗಿರಲಿ, ಎಕ್ಸ್ಟರ್ನಲ್ ಡ್ರೈವ್ಸ್ಗಳಾಗಿರಲಿ ತುಂಬ ಕ್ವಿಕ್ ಮತ್ತು ಫಾಸ್ಟಾಗಿ ಕನೆಕ್ಟ್ ಮಾಡ್ಕೋಬೋದು. ಜೊತೆಗೆ ಒನ್ ಫೋರ್ಟಿ ವ್ಯಾಟ್ ಒಂದಿಗೆ P D fast charging charging ಕೂಡ ಇದೇ ಪೋರ್ಟಿಂದ ಆಗುತ್ತೆ. ಇಷ್ಟಲ್ಲೇ ನಿಮ್ಗೆ ಇಲ್ಲಿ ಜಾಸ್ತಿ ಮೆಸ್ ಆಗಲ್ಲ, ಲೈಕ್ ಎರಡು ಮೂರು ಕೇಬಲ್ಸ್ಗೆಲ್ಲ ಬೇಕಾಗಿಲ್ಲ, ಈ ರೀತಿ ಟೆನ್ಷನ್ ಬೇಡಪ್ಪ ಅಂತಂದರೆ ನೀವು ಒಂದೇ ಒಂದು ಕೇಬಲಿಂದ ಎಕ್ಸ್ಟರ್ನಲ್ ಮಾನಿಟರ್ನ ಕನೆಕ್ಟ್ ಮಾಡ್ಬೋದು. ಅದ್ರ ಥ್ರೂನೇ ಫಾಸ್ಟ್ ಚಾರ್ಜಿಂಗ್ ಕೂಡ ನಿಮ್ಮ ಲ್ಯಾಪ್ಟಾಪ್ ಆಗುತ್ತೆ. ಇದೇ ಒಂದು ಕ್ರೇಜಿ ವಿಷಯ ಅಂತ ಅನಿಸ್ತು. ಬಾಕಿ ನೀವು ಕಾಪಿ ಪೇಸ್ಟ್ ಡೇಟಾ ಟ್ರಾನ್ಸ್ಫರ್ ಕೂಡ ಇದೇ ಪೋರ್ಟಿಂದ ಸ್ಪೀಡ್ ಆಗಿ ಮಾಡ್ಕೋಬಹುದು. ಹಾಗಾದ್ರೆ ನೀವು ಕೇಳಬಹುದು, ಪೋರ್ಟ್ಸ್ಗಳೆಲ್ಲ ರೈಟ್ ಸೈಡ್ ಲೆಫ್ಟ್ ಸೈಡ್ ಏನು ಕೊಟ್ಟಿಲ್ಲ, ಎಲ್ಲ ಹಿಂದೆ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ, ಎಸ್, ನಿಮ್ಗೆ ಇಲ್ಲಿ ಕಂಫರ್ಟೇಬಲ್ ಆಗಿರುವಂಥ ಕ್ಲೀನ್ ಸೆಟಪ್ ಬೇಕಪ್ಪ ಅಂತಂದ್ರೆ ನೀವೆಲ್ಲ ವೈರ್ನ ಜೋಡಿಸ್ತೀರಿ, ಎಷ್ಟೇ ಕನೆಕ್ಟ್ ಮಾಡಿದ್ರು ಕೂಡ ಹಿಂದಿನ ಸೈಡೇ ವೈರ್ ಕನೆಕ್ಟ್ ಆಗುತ್ತೆ. ಇಲ್ಲಿ ಯಾವುದೇ ಕ್ಲೀನ್ ಸೆಟಪ್ ಇರುತ್ತೆ, ಗಜಾಳ್ ಅಷ್ಟೊಂದು ನಿಮಗೆ ಲೈಕ್ ಏನೋ ವೈರ್ಸ್ಗಳಿದೆ, ಅಡ್ಜಸ್ಟ್ ಮಾಡ್ಕೋಬೇಕು ಹಾಗೆ ಹೀಗೆ ಅಂತ ಅನ್ಸಲ್ಲ. ಯಾವಾಗ ನೀವು ವೈರ್ಸ್ಗಳು ಮೌಸಲ್ಲಿ ಮತ್ತು ಬೇರೆ ಡೇಟಾ ಕನೆಕ್ಟ್ ಮತ್ತು ಹೆಡ್ಫೋನ್ ಕನೆಕ್ಟ್ ಮಾಡಬೇಕಾದ್ರೆ ರೈಟ್ ಸೈಡ್ಗೂ ಪೋರ್ಟ್ಸ್ಗಳಿದೆ. ನೀವು ಆರಾಮಾಗಿ ಸೆಟಪ್ ಮಾಡ್ಕೊಂಡು ನಿಮ್ಮ ಡೆಸ್ಕ್ನ ಕಂಪ್ಲೀಟ್ಲಿ ಕ್ಲೀನ್ ಇಟ್ಕೋಬಹುದು. ಈ ನೆಕ್ಸ್ಟ್ ಈ ಮೇನ್ ಲ್ಯಾಪ್ಟಾಪ್ನ ಗೇಮಿಂಗ್ ಡಿಸ್ಪ್ಲೇಗೆ ಹೋದ್ವಿಯಪ್ಪ ಅಂತಂದ್ರೆ ಫಿಫ್ಟೀನ್ ಪಾಯಿಂಟ್ ಸಿಕ್ಸ್ ಇಂಚಸ್ ಇರುವಂಥ full H D plus L C D panel ಒಂದಿಗೆ hundred percent S R G B colour gamut ಒಂದಿಗೆ. ಸೊ ಇದನ್ನ ಸ್ಪೆಷಲಿ ನೀವು ಕಲರ್ ಗ್ರೇಡಿಂಗ್ ಆಗಿರಲಿ ಅಥವಾ ಫೋಟೋ ಎಡಿಟಿಂಗ್, ವಿಡಿಯೋ ಎಡಿಟಿಂಗ್ ಅಲ್ಲಿ ಕಲರ್ ಗ್ರೇಡಲ್ಲಿ ನಿಮಗೆ ತುಂಬಾ ಕ್ಲಿಯರ್ ಮತ್ತು ಈಸಿ ಮತ್ತು ನ್ಯಾಚುರಲ್ ಕಲರ್ನ ಒಳಗೊಂಡಿದೆ. ಜೊತೆಗೆ ಆಂಟಿ ಗ್ಲೇರ್ ಪ್ರೊಟೆಕ್ಷನ್ ಇರೋದ್ರಿಂದ ನಿಮಗೆ ಜಾಸ್ತಿ ಹೊತ್ತು ನೀವು ಲ್ಯಾಪ್ಟಾಪ್ನ ಯೂಸ್ ಮಾಡಿದ್ರು ಅಥವಾ ನಿಮ್ಮ ಕಣ್ಣುಗಳಿಗೆ ಈ ಬ್ಲೂ ರೇಸ್ನ ಪ್ರಾಬ್ಲಮ್ಸ್ ಇರಲ್ಲ. ಇನ್ನು ಆಬ್ವಿಯಸ್ಲಿ ಗೇಮಿಂಗ್ ಲ್ಯಾಪ್ಟಾಪ್ ಇದೆಯಪ್ಪ ಅಂತಂದ್ರೆ ರೀಫ್ರೆಶ್ ರೇಟ್ ಎಷ್ಟು ಜಾಸ್ತಿ ಇರುತ್ತೆ ಅಷ್ಟು ಒಳ್ಳೇದಾಗುತ್ತೆ. ಇದರಲ್ಲಿ ನಿಮಗೆ ಒನ್ ಫೋರ್ಟಿ ಫೋರ್ ನ ರೀಫ್ರೆಶ್ ಅಂತ ಡಿಸ್ಪ್ಲೇ ನೋಡ್ತಾ ಇದ್ವಿ. ಗೇಮಿಂಗ್ ಅಲ್ಲಿ ಇದರಂತ ಎಕ್ಸ್ಪೀರಿಯನ್ಸ್ ಸ್ಮೂತ್ನೆಸ್ ಯಾವ ರೀತಿ ಇದೆ ಅಂತ ಅದನ್ನ ನೆಕ್ಸ್ಟ್ ನಿಮ್ಮ ಮುಂದೆ ಮಾತಾಡಿದ್ದೀನಿ. ಇನ್ನು ಹಿಂದಿನ ಭಾಗ ನಿಮಗೆ ಎರಡೆರಡು ಸ್ಪೀಕರ್ಸ್ನ ಕೊಡ್ತಿದ್ದಾರೆ. ಇಲ್ಲಿ ಸ್ಟೀಲ್ ಸ್ಪೀಕರ್ಸ್ ಅಂತ ಕರೀಲಾಗ್ತಾ ಇದೆ. ಸೊ ಇಲ್ಲಿ ಸೌಂಡ್ಸ್ಗಳು ಫ್ರಂಟ್ಗಿದ್ದರೆ ಚೆನ್ನಾಗಿರ್ತಿತ್ತು, ಪೋರ್ಟ್ಸ್ಗಳೇನೋ ಹಿಂದೆ ಕಂಫರ್ಟೇಬಲ್ ಆಗಿರುತ್ತೆ, ಕ್ಲೀನ್ ಆಗಿರುತ್ತೆ. ಬಟ್ ಸ್ಪೀಕರ್ಸ್ಗಳು ಮುಂದಿನ ಭಾಗ ಕೊಟ್ಟಿದ್ರಪ್ಪ ಅಂದರೆ crystal clear sound quality experience ಸಖತ್ತಾಗಿರ್ತಿತ್ತು. ಸದ್ಯಕ್ಕಿರುವಂಥ audio quality ಆದರೂ ಯಾವ ರೀತಿ ಇದೆ ಒಂದ್ಸರ್ತಿ ಕೇಳಿಸ್ಕೊಳ್ಳಿ.
I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
ಪ್ರಾಮಾಣಿಕವಾಗಿರುವಂಥ quality ಏನೋ ಕಮ್ಮಿ ಕಚಡ ಈ ರೀತಿ ಅಂತ ಅನಿಸಲ್ಲ, ಚೆನ್ನಾಗೇನೋ ಇದೆ. ಬಟ್ ಫ್ರಂಟ್ ಕೊಟ್ಟಿದ್ರೆ ಏನೋ ಚೆನ್ನಾಗಿರ್ತಿತ್ತು. ಬಟ್ ನೀವು ಸ್ಟಿಲ್ ಈ ತ್ರೀ ಪಾಯಿಂಟ್ ಫೈವ್ ಎಮ್ ಜಾಕಿಂದ ಗೇಮಿಂಗೆಲ್ಲ ಹೆಡ್ಸೆಟ್ ಹಾಕೊಂಡು ಆಡಿದ್ರೆ ಚೆನ್ನಾಗಿರುತ್ತೆ. ಸೊ ಮಲ್ಟಿಮೀಡಿಯಾ ಯೂಸ್ಗೂ ಕೂಡ ನೀವು ಹೆಡ್ಫೋನ್ನ ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಹಾಗಾದ್ರೆ ಲ್ಯಾಪ್ಟಾಪಲ್ಲಿ ಮೇನ್ ಪಾರ್ಟ್ ಮತ್ತು ಸ್ಪೆಷಲಿ ಗೇಮಿಂಗೋಸ್ಕರ, ಎಡಿಟಿಂಗೋಸ್ಕರ ನಾವೆಲ್ಲ ಪರ್ಚೇಸ್ ಮಾಡೋ ರೀಸನ್ ಇದ್ರಲ್ಲಂಥ ಪರ್ಫಾರ್ಮೆನ್ಸ್ ಚೆನ್ನಾಗಿರಬೇಕು. ಎಸ್, ನಾವಿವಾಗ ಪರ್ಫಾರ್ಮೆನ್ಸಲ್ಲಿ ಒಟ್ಟಾರೆ ನಿಮಗೆ ನಾಲ್ಕರಿಂದ ಐದು ಬೆಸ್ಟ್ ಆಪ್ಷನ್ನ ಚೂಸ್ ಮಾಡ್ಕೋತಾ ಇದ್ದೀನಿ. ನೀವು ಯಾವುದೇ ಗೇಮಿಂಗ್ ಅಥವಾ ಒಂದು ಬೆಸ್ಟ್ ವ್ಯಾಲ್ಯೂ ಫಾರ್ ಮನಿ ಅಥವಾ ಒಂದು ಒಳ್ಳೆ ಲ್ಯಾಪ್ಟಾಪ್ ಪಿ ಸಿ ಹುಡುಕ್ತಿದ್ದೀರಪ್ಪ ಅಂತಂದರೆ ಈ ಐದು ವಿಷಯಗಳನ್ನ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಸೊ ಮೊದಲನೇದಾಗಿ ಇದ್ರಲ್ಲಿ ಬರುತ್ತೆ ಸಿ ಪಿ ಯು ಅಂತಂದರೆ ಪ್ರೊಸೆಸರ್. ಇದರಲ್ಲಿ ಇಂಟೆಲ್ನ core i five one two four five zero H X ಅಂತ ಬರುತ್ತೆ. ಸೊ ಎಚ್ ಎಕ್ಸ್ ಅಂತಂದರೆ ಈ ಹೈ ಪರ್ಫಾರ್ಮೆನ್ಸ್ ಮಾಡ್ತಿರುವಂಥ ಲ್ಯಾಪ್ಟಾಪ್ಸಲ್ಲಿ ಮಾತ್ರ ಈ ಚಿಪ್ಸೆಟ್ನ ಸ್ಪೆಷಲಿ ಅದಕ್ಕೆ ಅಳವಡಿಸಿರ್ತಾರೆ. ಸೊ ಇಲ್ಲಿ ನೀವು ಯಾವುದೇ ಲ್ಯಾಪ್ಟಾಪ್ಸ್ನ ತೊಗೊಂಡ್ರು ಪರ್ಫಾರ್ಮೆನ್ಸ್ ವೈಸ್ ಹುಡುಕ್ತಿದ್ರಪ್ಪ ಅಂತಂದರೆ ಎಚ್ ಎಕ್ಸ್ ಇರೋದನ್ನ ಚೂಸ್ ಮಾಡ್ಕೊಳ್ಳಿ. ಒಟ್ಟಾರೆ ಇದರಲ್ಲಿ ಎಂಟು ಕೋರ್ಸ್ಗಳು ಬರುತ್ತೆ, ನಾಲ್ಕು ಎಫಿಷಿಯನ್ಸ್ ಸ್ಕೋರ್ ಬರುತ್ತೆ, ನಾಲ್ಕು ಪರ್ಫಾರ್ಮೆನ್ಸ್ ಕೋರ್ಸ್ ಬರುತ್ತೆ. ಸೊ ಯೂಸ್ವಲಿ ನೀವೇನಾದರೂ ಈ ಬೇಸಿಕ್ ಟಾಪಿಕ್ಸ್ಗಳನ್ನ ಪಿ ಡಿ ಎಫ್ ಓಪನ್ ಮಾಡೋದು, ಬ್ರೌಸ್ ಮಾಡೋದು, ವಿಡಿಯೋ ನೋಡಬೇಕಾದ್ರೆ ಈ ನಾಲ್ಕು ಎಫಿಷಿಯನ್ಸ್ ಕೋರ್ಸ್ಗಳನ್ನುತ್ತೆ ಇದ್ರ ಮೇಲೆ ಕೆಲಸ ಡಿಪೆಂಡ್ ಆಗುತ್ತೆ. ಬಾಕಿ ನೀವೇನಾದರೂ ಹೈ ಎಂಡ್ ಪರ್ಫಾರ್ಮೆನ್ಸ್ ಮಾಡಬೇಕಾದ್ರೆ, ಎಡಿಟಿಂಗ್ ಮಾಡಬೇಕಾದ್ರೆ, ಗೇಮಿಂಗ್ ಮಾಡಬೇಕಾದ್ರೆ ಈ ಪರ್ಫಾರ್ಮೆನ್ಸ್ ಕೋರ್ಸ್ ಏನಂತೆ ಇದು ಸಖತ್ತಾಗಿ ಸ್ಮೂತ್ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಕನೆಕ್ಟಿವಿಟಿಗೆ ಹೋದ್ವಿ ಅಂತಂದ್ರೆ ಇದರಲ್ಲಿ ವೈಫೈ ಸೆವೆನ್ ಒಂದಿಗೆ ಬ್ಲೂಟೂತ್ ಫೈವ್ ಪಾಯಿಂಟ್ ಫೋರ್ ಸಿಗ್ತಾ ಇದೆ. ಜೊತೆಗೆ ಇಂಟೆಲ್ನ ವೈಫೈ ಸಿಕ್ಸ್ ಎಸ್ ಸಿ ಮತ್ತು ಬ್ಲೂಟೂತ್ ಫೈವ್ ಪಾಯಿಂಟ್ ತ್ರೀ ಏನಿದೆ ಇದು ಸ್ಪೆಷಲಿ ಫ್ರೀಡಮ್ ಗೇಮಿಂಗ್ ಎಕ್ಸ್ಪೀರಿಯನ್ಸ್ ಒಂದಿಗೆ ಸ್ಮೂತ್ ಸ್ಟ್ರೀಮಿಂಗ್ ಆಗುತ್ತೆ, ಜೊತೆಗೆ ಲೈಟ್ನಿಂಗ್ ಮತ್ತು ಫಾಸ್ಟ್ ಕನೆಕ್ಟಿವಿಟಿ ಕೂಡ ಆಗುತ್ತೆ. ಇನ್ನು ನೆಕ್ಸ್ಟ್ ಎರಡನೇದಾಗಿ ನೀವು ಇಂಪಾರ್ಟೆನ್ಸ್ ಕೊಡಬೇಕಾಗಿರೋದು ಇರುವಂಥ ಮೇನ್ ಜಿ ಪಿ ಯುಗೋಸ್ಕರ. ಸೊ ಸ್ಪೆಷಲಿ ಈ ಲ್ಯಾಪ್ಟಾಪಲ್ಲಿ R T X two zero five zero G P ಯುನ ನೋಡ್ತಾ ಇದ್ವಿ. ಸ್ಪೆಷಲಿ ಇದು ಗೇಮಿಂಗಲ್ಲಿ ನಿಮ್ಗೆ ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್ ಕೊಡಬೇಕಾದ್ರೆ ಜಿ ಪಿ ಯುನ ಕೆಲಸ ತುಂಬ ಅಂದರೆ ತುಂಬ ಹೆವಿ ಇರುತ್ತೆ. ಸೊ ಜಿ ಪಿ ಯು ತುಂಬ ಇಂಪಾರ್ಟೆಂಟ್ ನಿಮ್ಮ ಲ್ಯಾಪ್ಟಾಪಲ್ಲಿ ಇರಲೇಬೇಕು. ಇನ್ನು ನೆಕ್ಸ್ಟ್ ಇದರಲ್ಲಿ ಮೂರನೇದಾಗಿ ಬರುತ್ತೆ ಟೈಪ್ ಆಫ್ ರ್ಯಾಮ್. ನಾವು ಎಷ್ಟೋ ಸರ್ತಿ ಬೇರೆ ಬೇರೆ ಲ್ಯಾಪ್ಟಾಪ್ಸ್ಗಳಲ್ಲಿ ಮೊಬೈಲೆಲ್ಲ ರ್ಯಾಮ್ ನೋಡಿರ್ತೀವಿ, ಬಟ್ ರ್ಯಾಮ್ ಟೈಪ್ ಯಾವುದು ಅಂತ ನಾವು ಕೇಳ್ಬಿಟ್ಟು ಅದ್ರ ಬಗ್ಗೆ ರಿಸರ್ಚ್ ಮಾಡಿರಲ್ಲ. ಎಸ್, ಈ ಲ್ಯಾಪ್ಟಾಪ್ ನಿಮಗೆ L P D D R five RAM ಅನ್ನ ಕೊಡ್ತಾ ಇದ್ದಾರೆ. ಸ್ಪೆಷಲಿ ಗೇಮಿಂಗ್ ಲ್ಯಾಪ್ಟಾಪ್ ಅಲ್ಲಿ ಈ ಡಿ ಡಿ ಆರ್ ಫೋರ್ ಮತ್ತು ಫೈವ್ ಏನಿದೆ ಈ ಪ್ಲಾಟ್ಫಾರ್ಮ್ ಅಲ್ಲಿ ಸಖತ್ತಾಗಿರುವಂಥ ಹೊಸ ಯಾವೆಲ್ಲ ಗೇಮ್ಸ್ಗಳು ಬಂದಿದೆ ನೀವು ಇದನ್ನ ಲೋಡ್ ಆಗದಂಗೆ ಒಂದು ಒಳ್ಳೆ ಸ್ಮೂತ್ ಎಕ್ಸ್ಪೀರಿಯನ್ಸ್ನ ಕೂಡ ಪಡ್ಕೋಬಹುದು. ಪರ್ಫಾರ್ಮೆನ್ಸ್ ಅಲ್ಲಿ ಮಾತ್ರ ಸಖತ್ ಇಂಪ್ರೂವ್ ಮಾಡಿದ್ದಾರೆ. ಒಟ್ಟಾರೆ ಹನ್ನೆರಡು ಜಿ ಬಿ ರ್ಯಾಮ್ ನಿಮಗೆ ಇಲ್ಲಿ ಸಪೋರ್ಟ್ ಆಗ್ತಾ ಇದೆ. ಸೊ ಸ್ಪೆಷಲಿ ನಾವು ಲ್ಯಾಪ್ಟಾಪ್ ಟೈಪ್ಸ್ ರ್ಯಾಮ್ನ ನೋಡಿಕೊಂಡು ಚೂಸ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಡೇ ಟು ಡೇ ಟಾಸ್ಕ್ ಆಗಿರಲಿ, ಅಪ್ಲಿಕೇಶನ್ಸ್ಗಳು, ಮಲ್ಟಿಮೀಡಿಯಾ ನೀವು ಕಂಟಿನ್ಯೂಸ್ಲಿ ಓಪನ್ ಮಾಡ್ತಿರ್ತೀರ ನೋಡಿ. ಸೊ ಅದು ಇನ್ಸ್ಟೆಂಟ್ ಕ್ವಿಕ್ ಮತ್ತು ಫಾಸ್ಟ್ ಆಗಿ ಕೆಲಸ ಮಾಡಬೇಕಾದ್ರೆ ರ್ಯಾಮ್ ಟೈಪ್ ಒಂದಿಗೆ ರ್ಯಾಮ್ ಎಷ್ಟಿದೆ ಇದು ತುಂಬ ಮ್ಯಾಟ್ರ್ ಆಗುತ್ತೆ. ಇನ್ನು ನೆಕ್ಸ್ಟ್ ನಾಲ್ಕನೇ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಯಾವುದೇ ಲ್ಯಾಪ್ಟಾಪ್ಸ್ಗಳಲ್ಲಿ ಸದ್ಯಕ್ಕೆ ಎಸ್ ಎಸ್ ಡಿ ಅಷ್ಟೊಂದು ಈಸಿಯಾಗಿ ಸಿಗಲ್ಲ. ಬಟ್ ಈ ಲ್ಯಾಪ್ಟಾಪಲ್ಲಿ ನಿಮಗೆ ಎಸ್ ಎಸ್ ಡಿನ ಕೂಡ ಅಳವಡಿಸಿದ್ರೆ ಇದು ಕೂಡ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಗೇಮಿಂಗ್ ಲ್ಯಾಪ್ಟಾಪ್ ಇದೆ ಅಂತಂದರೆ ಐದನೇದಾಗಿ ಕಂಪಲ್ಸರಿ ನಿಮ್ಮ ಲ್ಯಾಪ್ಟಾಪಲ್ಲಿ ಕೂಲಿಂಗ್ ಸಿಸ್ಟಮ್ ಏನಾದರೂ ಇರಲೇಬೇಕು. ಇಲ್ಲಿ ಲಿನೋರಾ ಆಫೀಸ್ಲಾಗಿರುವಂಥ ಹೈಪರ್ ಥರ್ಮಲ್ ಅನ್ನೋಂಥ ಈ ಕೂಲಿಂಗ್ ಟೆಕ್ನಾಲಜಿ ಕೂಡ ಇದರಲ್ಲಿದೆ. ಸೊ ಡೆಫಿನೆಟ್ಲಿ ಗೇಮ್ ಆಟ ಆಡಬೇಕಾದ್ರೆ ನಿಮ್ಮ ಲ್ಯಾಪ್ಟಾಪ್ ಅಷ್ಟೊಂದು ಬಿಸಿ ಆಗೋದು, ಹೀಟ್ ಕಂಟ್ರೋಲ್ನ ಇದು ಮಾಡುತ್ತೆ. ಸೊ ಸ್ಪೆಷಲಿ ಇದು ಗೇಮಿಂಗ್ ಲ್ಯಾಪ್ಟಾಪ್ ಮತ್ತು ಎಡಿಟಿಂಗ್ಗೋಸ್ಕರ ಚೂಸ್ ಮಾಡ್ತಿದ್ದೀರಾ ಅಂತಂದರೆ ಈ ಆಪ್ಷನ್ ಇರಲೇಬೇಕು. ಮತ್ತೊಂದು ವಿಷಯ ಮರ್ತೋಗಿದೆ, ಈ ಲ್ಯಾಪ್ಟಾಪ್ನ ಹಿಂದಿನ ಭಾಗ ಎರಡು ಏರ್ ವೆಂಟ್ಸ್ಗಳನ್ನ ಕೊಡ್ತಿದ್ದಾರೆ, ಇಲ್ಲಿಂದ ಹೀಟ್ ಔಟ್ನ ಹೊರಗೆ ಹಾಕತ್ತೆ. ಬಾಕಿ ಈ ಎಲ್ಲ ಐದು ಫೀಚರ್ಸ್ಗಳು ನೀವು ಒಂಥರ ಲೈಕ್ ಲ್ಯಾಪ್ಟಾಪ್ ರಿವ್ಯೂ ಜೊತೆಗೆ ರಿವ್ಯೂ ಗೈಡ್ನ ಕೂಡ ತೊಗೊಂಡ್ರಿ, ಏನೆಲ್ಲ ತೊಗೊಳ್ಬೇಕು ಏನೆಲ್ಲ ಇರಬೇಕಪ್ಪ ಅಂತ ಕೂಡ ತಿಳ್ಕೊಂಡಿದ್ರೆ. ಹಾಗಾದರೆ ಈ ಐದು ಫೀಚರ್ಸ್ಗಳು, ಐದು ವಿಶೇಷಗಳು ಈ ಲ್ಯಾಪ್ಟಾಪಲ್ಲಿ ಇದೆಯಪ್ಪ ಅಂತಂದರೆ ಗೇಮಿಂಗ್ ಯಾವ ಲೆವೆಲ್ಗೆ ಇರ್ಬೋದು, ಯಾವ ರೀತಿ ಎಕ್ಸ್ಪೀರಿಯನ್ಸ್ ಇದೆ ಲೈವ್ ಅಲ್ಲೇ ನೋಡೋಣ ಬನ್ನಿ. ಹೌದು ಫ್ರೆಂಡ್ಸ್, ಲಾಸ್ಟ್ ಫೋರ್ ಫೈವ್ ಡೇಸಿಂದ ನಮ್ಮ ಟೀಮ್ ಮೆಂಬರ್ಸ್ ಒಂದಿಗೆ ಅಥವಾ ನಾನು ಕೂಡ ಇದರಲ್ಲಿ ಕೆಲವೊಂದು ಚಿಕ್ಕ ಪುಟ್ಟ ಗೇಮ್ ಪ್ಲೇನ ಆಟ ಆಡ್ಕೊಂಡಿದ್ದೀನಿ. ಸೊ ಇದರಲ್ಲಿ ನೀವು G T A five install ಮಾಡ್ಕೋಬೋದು, ಅಥವಾ ಸಿ ಒ ಡಿ ಇನ್ಸ್ಟಾಲ್ ಮಾಡ್ಕೋಬೋದು, ಅಥವಾ ಲೇಟೆಸ್ಟ್ ಹೊಸದಾಗಿ ಏನೆಲ್ಲ ಗೇಮ್ಸ್ಗಳು ಬಂದಿದೆ ಅದನ್ನೆಲ್ಲ ನೀವು ಇದರಲ್ಲಿ ಆಟ ಆಡ್ಕೋಬೋದು. ಇದಕ್ಕೆಲ್ಲ ಕಂಪ್ಲೀಟ್ಲಿ ಸಪೋರ್ಟ್ ಆಗುತ್ತೆ. ಸೊ ನಾನು ಇದರಲ್ಲಿ ಟೆಸ್ಟ್ ಮಾಡುವಂಥ ಗೇಮ್ ಪ್ಲೇಲಿ ಮೊದಲಾಗಿ ಫ್ರೀ ಫೈರ್ ಆಟ ಆಡ್ಕೊಂಡೆ, ಅಸ್ಫಾಲ್ಟ್ ನೈನ್ ಕೂಡ ಆಟ ಆಡ್ಕೊಂಡೆ. ಸೊ ಇಲ್ಲಿ ಗೇಮಿಂಗ್ ಎಕ್ಸ್ಪೀರಿಯನ್ಸ್ ಸಖತ್ತಾಗಿತ್ತು. ನಾನು ಬಜೆಟ್ ಲ್ಯಾಪ್ಟಾಪಲ್ಲಿ ಈ ಗೇಮ್ ಪ್ಲೇ ಆಟ ಆಡ್ತೀನಿ ಅಂತ ಫೀಲ್ ಕೊಡಿರಲಿಲ್ಲ. ಸೊ ಟ್ರಸ್ಟ್ ಮೀ, ಇದಂಥ ಗೇಮಿಂಗ್ ಎಕ್ಸ್ಪೀರಿಯನ್ಸಲ್ಲಿ ಯಾವುದೇ ಕಂಜೂಸಿ ಅಥವಾ ಯಾವುದೇ ಕಮ್ಮಿ ಅಂತ ಅನಿಸಿಲ್ಲ ನನಗೆ. ನಾನು ಈ ಲ್ಯಾಪ್ಟಾಪ್ ಹೊಂದಿರುವಂಥ ಗೇಮಿಂಗ್ ಎಕ್ಸ್ಪೀರಿಯನ್ಸ್ ಒಂದಿಗೆ ತುಂಬ ಹ್ಯಾಪಿ ಇದ್ದೀನಿ. ಸೊ ನನಗೆ ಪರ್ಸ್ನಲಿ ಇಷ್ಟ ಆಯಿತು. ಆದರೆ ನೀವು ಇಲ್ಲಿ ಹೆಡ್ಫೋನ್ ಹಾಕೊಂಡ್ರೆ ನಿಮಗೆ ಒಂದು ಕಂಫರ್ಟೇಬಲ್ ಅಂತ ಸಿಗುತ್ತೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಸ್ಪೀಕರ್ಸಲ್ಲಿ ಫ್ರಂಟ್ ಸೈಡ್ ಕೊಟ್ಟಿದ್ದಾರಪ್ಪ ಅಂದರೆ ಇನ್ನಷ್ಟು ಔಟ್ಡೋರಲ್ಲಿ ನೀವು ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ನ ಪಡ್ಕೋಬೋದಿತ್ತು. ಬಟ್ ಇಲ್ಲಿ ಸ್ಪೀಕರ್ಸ್ಗಳು ಹಿಂದಿನ ಸೈಡ್ ಇದೆ. ಕ್ಲಾರಿಟಿ ಸೌಂಡ್ಸ್ಗಳು ಮತ್ತು ಔಟ್ಡೋರ್ ಎಕ್ಸ್ಪೀರಿಯನ್ಸಲ್ಲಿ ನೀವು ನಾರ್ಮಲ್ ಸ್ಪೀಕರ್ಸಲ್ಲಿ ಕೇಳ್ಕೊಂಡ್ರಿ ಅಂತಂದರೆ ಅಷ್ಟೊಂದು ಮಜಾ ಇರಲ್ಲ. ಇದು ಮಾತ್ರ ನನಗೆ ಒಂದು ಕಮ್ಮಿ ಅನ್ಸಿದ್ದು ಅಷ್ಟೇ. ನೆಕ್ಸ್ಟ್ ಈ ಲ್ಯಾಪ್ಟಾಪ್ ಇರುವಂಥ ಕೀಬೋರ್ಡ್ಸ್ಗೆಲ್ಲ ಹೋದ್ವಿ ಅಂತಂದ್ರೆ, ಎಸ್, ಇದು ಆಬ್ವಿಯಸ್ಲಿ ಗೇಮಿಂಗ್ ಲ್ಯಾಪ್ಟಾಪ್ ಇದೆ ಅಂತಂದ್ರೆ ಆರ್ ಜಿ ಬಿ ಅಂತೂ ಇದರಲ್ಲಿ ಆಬ್ವಿಯಸ್ಲಿ ಸಪೋರ್ಟ್ ಇದ್ದೇ ಇರುತ್ತೆ. ಸೊ ಇಲ್ಲಿ ಲೈಟಿಂಗ್ ಕಂಡೀಷನ್ ಡೇನಲ್ಲಿ ನೈಟಲ್ಲಿ ನಿಮಗೆ ಒಂದು ಫೀಲ್ ಬೇರೆ ಇರುತ್ತೆ. ಮತ್ತು ಇರುವಂಥ ಬಟನ್ಸ್ಗಳಿದೆ ತುಂಬ ಸ್ಮೂತ್ ಮತ್ತು ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಟಚ್ ಫೀಲ್ ಕೂಡ ಸಖತ್ ಪ್ರೀಮಿಯಂ ಅಂತ ಅನ್ಸುತ್ತೆ. ಬಾಕಿ ಇರುವಂಥ ಟಚ್ ಪ್ಯಾಡ್ ಕೂಡ ತುಂಬ ದೊಡ್ಡ ಸೈಜ್ನ ನೋಡ್ತಾ ಇದ್ವಿ. ಎಲ್ಲ ಫಂಕ್ಷನ್ಸ್ಗಳನ್ನ ನೀವು ಆಪರೇಟ್ ಮಾಡ್ಕೋಬಹುದು. ಟಚಸ್ ಫೀಲ್ ಕೂಡ ಚೆನ್ನಾಗಿದೆ. ಸೊ ಇಲ್ಲಿ ಟಚ್ ಪ್ಯಾಡಲ್ಲಿ ಕೂಡ ಯಾವುದೇ ಇಶ್ಯೂಗಳು ಚಿಕ್ಕದಾಗಿದೆ ಈ ರೀತಿ ಅಲ್ಲ. ಸೊ ಬಜೆಟ್ ಕ್ಯಾಟಗರಿ ಇದ್ರೂ ಕೂಡ ಒಳ್ಳೆ ಫೀಚರ್ಸ್ಗಳನ್ನ ನೋಡ್ತಿದ್ದೀವಿ. ನೆಕ್ಸ್ಟ್ ಈ ಲ್ಯಾಪ್ಟಾಪ್ ಇರುವಂಥ ಮೇನ್ ಪಾರ್ಟ್ ಮತ್ತು ನನಗೆ ತುಂಬ ಎಕ್ಸೈಟ್ಮೆಂಟ್ ಹುಟ್ಟಿಸಿರಪ್ಪ ಅಂತಂದ್ರೆ ಅದು ಸ್ಪೆಷಲಿ ನಾನು ಫಸ್ಟ್ ಲ್ಯಾಪ್ಟಾಪ್ ಅದು I I chip ಒಂದಿಗೆ ಟೆಸ್ಟ್ ಮಾಡ್ತಾ ಇದ್ದೀನಿ. ಎಸ್, ಅದು ಲಿನೋವೋ ಕಡೆಯಿಂದ ಎಲ್ ಎ ಒನ್ ಅಂತ. ಸೊ ನೀವು ವಿಡಿಯೋ ಎಡಿಟಿಂಗ್ ಮಾಡಬೇಕಾದ್ರೆ ಅಥವಾ ಫೋಟೋ ಎಡಿಟಿಂಗ್ ಮಾಡಬೇಕಾದ್ರೆ ಡೆಫಿನೆಟ್ಲಿ ಇದು ತುಂಬಾ ಅಂದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ನಾನು ಟೆಸ್ಟ್ ಮಾಡಿರೋ ಪ್ರಕಾರ ಸೊ ನಾನು ಇದನ್ನ ವಿಡಿಯೋ ಎಡಿಟಿಂಗ್ ಅಲ್ಲಿ ತುಂಬಾ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಸ್ಪೆಷಲಿ ಫಿಲ್ಮೋರಾ ಅಪ್ಲಿಕೇಶನ್ ಯೂಸ್ ಮಾಡಬೇಕಾದ್ರೆ ಇಲ್ಲಿ ಏನೆಲ್ಲ ಆಗುತ್ತೆ, ಲೈಕ್ ಕಟ್ಟಿಂಗ್ಸ್ ಮಾಡೋದಾಗಲಿ, ಎಡ್ಜ್ ಕಟ್ಟಿಂಗ್ ಆಗಿರಲಿ, ಇಂಥದನ್ನೆಲ್ಲ ಇದು ಆಟೋಮೆಟಿಕ್ ಆಗಿ ಕೂಡ ಸೆಟ್ ಮಾಡ್ಕೊಂಡು ಕೆಲವೊಂದು ಸಾಫ್ಟ್ವೇರ್ಸ್ಗಳು ಮಾತ್ರ ಇದು ಕರೆಕ್ಟಾಗಿ ಕೆಲಸ ಮಾಡುತ್ತೆ. ಬಾಕಿ ನೀವು ಯಾವುದೇ ಫೋಟೋ ಎಡಿಟ್ ಮಾಡಬೇಕಾದ್ರೆ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡಿ ಇನ್ಸ್ಟೆಂಟ್ಲಿ ಬೇರೆ ಬ್ಯಾಕ್ಗ್ರೌಂಡ್ಸ್ನ ಹಾಕೋದಾಗಿರಲಿ, ಅಥವಾ ಫೋಟೋ ಎಡಿಟ್ ಮಾಡಬೇಕಾದ್ರೆ ಫೋಟೋನಲ್ಲಿ ಬೇರೆ ಬೇರೆ ಬ್ಯಾಕ್ಗ್ರೌಂಡ್ಸ್ಗಳನ್ನ ಆ್ಯಡ್ ಮಾಡೋದು, ಬಿ ಜಿ ರಿಮೂವ್ ಮಾಡೋದಾಗಿರಲಿ, ಇಂಥ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ತುಂಬಿರುವಂಥ ಬೇರೆ ಬೇರೆ ಫೀಚರ್ಸ್ಗಳು ಈ ಲ್ಯಾಪ್ಟಾಪಲ್ಲಿ ಇನ್ಕ್ಲೂಡ್ ಆಗಿದೆ. ಅದು ಸ್ಪೆಷಲಿ ಈ ಎ ಒನ್ ಚಿಪ್ಪಿಂದ ಮಾತ್ರ ಸಾಧ್ಯವಾಗಲಿದೆ. ಐಟು ಕೊನೆಯದಾಗಿ ಲ್ಯಾಪ್ಟಾಪ್ ಅಲ್ಲಿ ಬ್ಯಾಟ್ರಿ ಆದ್ರೂ ಹೇಗಿದೆ, ಎಕ್ಸ್ಪೀರಿಯನ್ಸ್ ಹೇಗಿದೆ, ಬ್ಯಾಕಪ್ ಎಷ್ಟೊಂದು ಬರುತ್ತೆ ಅಂತ ಕೇಳಿದ್ರೆ ಲಾಸ್ಟ್ ಫೋರ್ ಫೈವ್ ಡೇಸ್ ಅಲ್ಲಿ ನಾನು ಇದನ್ನ ಯೂಸ್ ಮಾಡಿರೋ ಪ್ರಕಾರ ಮೂರುವರೆ ಹಿಡ್ಕೊಂಡು ನಾಲ್ಕು ಗಂಟೆ ಹತ್ತತ್ರ ನಿಮಗೆ ಸ್ಕ್ರೀನ್ ಆನ್ ಟೈಮ್ ಕೊಡುತ್ತೆ. ಈ ಎಕ್ಸ್ಪೀರಿಯನ್ಸ್ ನೀವು ಬ್ಯಾಟ್ರಿ ಸೇವಿಂಗ್ ಮೋಡ್ ಆನ್ ಮಾಡ್ಕೊಂಡ್ರು ಕೂಡ ಇದೇ ಎಕ್ಸ್ಪೀರಿಯನ್ಸ್ ನೀವು ಖಂಡಿತ ನಾಲ್ಕು ಗಂಟೆ ಹತ್ರ ಮಾತ್ರ ನೋಡ್ಕೊಳ್ತಾ ಇದ್ರೆ ಸ್ವಲ್ಪ ಬ್ಯಾಟ್ರಿ ಅಪ್ಗ್ರೇಡ್ ಇದ್ರೆ ಇನ್ನಷ್ಟು ಚೆನ್ನಾಗಿರುತ್ತೆ ಅನ್ನೋ ಅಂತ ನನಗೆ ಅನ್ಸುತ್ತೆ. ಬಾಕಿ ಸಿಕ್ಸ್ಟಿ ವ್ಯಾಟ್ ಅವರ್ನ ಬ್ಯಾಟ್ರಿ ಕೊಡ್ತಿದ್ದಾರೆ. ತ್ರೀ ಸೆಲ್ ಬ್ಯಾಟ್ರಿ ಆಗಿದ್ದು ಲಿಥಿಯಂ ಬ್ಯಾಟ್ರಿ ಇದೆ. ಸೊ ಇದು ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಆಗುತ್ತೆ. ಕ್ರೇಜಿ ಏನಪ್ಪ ಅಂತಂದ್ರೆ ಹತ್ತು ನಿಮಿಷ ಚಾರ್ಜ್ ಹಾಕಿದೆ ಅಂತಂದ್ರೆ ಮೂವತ್ತು ಪರ್ಸೆಂಟ್ ಚಾರ್ಜ್ ಆಗುತ್ತೆ. ಮತ್ತು ಫೋರ್ಟಿ ಮಿನಿಟ್ಸ್ ಹತ್ತಿರ ನೀವು ಚಾರ್ಜ್ ಹಾಕಿದ್ರಿ ಅಂತಂದ್ರೆ ಇದು ಹತ್ತಿರ ಎಂಬತ್ತು ತೊಂಬತ್ತು ಪರ್ಸೆಂಟ್ ಹತ್ತಿರ ಫುಲ್ ಚಾರ್ಜ್ ಆಗೋ ಕೂಡ ಸಾಧ್ಯತೆಗಳಿವೆ. ಇನ್ನು ಸಿಕ್ಸ್ಟಿ ಟು ಏಯ್ಟಿ ಮಿನಿಟ್ಸ್ ಅಲ್ಲಿ ಹತ್ತಿರ ನೈಂಟಿ ಟು ಹಂಡ್ರೆಡ್ ಪರ್ಸೆಂಟ್ ಕೂಡ ಈ ಲ್ಯಾಪ್ಟಾಪ್ ಚಾರ್ಜ್ ಆಗುತ್ತೆ. ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಇದೆ, ಬಟ್ ಸ್ಕ್ರೀನ್ ಟೈಮ್ ಇನ್ನೂ ಸ್ವಲ್ಪ ಚೆನ್ನಾಗಿದ್ರೆ ಬೆಟರ್ ಅಂತ ಅನ್ಸುತ್ತೆ. ಓವರ್ ಆಲ್ ನನ್ನ ಪ್ರಕಾರ sixty to sixty five thousand ಹತ್ರ ಈ ಲ್ಯಾಪ್ಟಾಪ್ ಒಂದು ಒಳ್ಳೆ ಸ್ಪೆಕ್ನ ಒಳಗೊಂಡಿದೆ. ಬಾಕಿ ನಾನು ಎಲ್ಲ ಈ ಸ್ಪೀಕರ್ಸ್ಗಳು ಮತ್ತು ಪೋರ್ಟ್ಸ್ಗಳ ಬಗ್ಗೆ ನಾನು ಅಷ್ಟೊಂದು ಜಾಸ್ತಿ ಕಂಪ್ಲೇಂಟ್ಸ್ ಮಾಡಲ್ಲ. ಬಟ್ ನನಗಿದು ಅರವತ್ತು ಸಾವಿರ ರೂಪಾಯಿ ಹತ್ರ ಇರುವಂಥ ಫೀಚರ್ಸ್ಗಳು, G P U, gaming, performance, display, camera ಎಲ್ಲ ಸಖತ್ತಾಗಿರುವಂಥ ಫೀಚರ್ಸ್ ಅಂತ ಅನಿಸ್ತು. ಎಕ್ಸ್ಟ್ರಾ ಮತ್ತೊಂದಂದ್ರೆ ನನಗೆ ಇರುವಂಥ ಎ ಐ ಫೀಚರ್ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಕಾಂಟೆಂಟ್ ಕ್ರಿಯೇಷನ್ ನಮ್ಮಂಥವ್ರಿಗೆ ಇದು ತುಂಬ ಅಂದ್ರೆ ತುಂಬ ಯೂಸ್ಫುಲ್ ಇದೆ. ಸೊ ನೋಡಿ, ಯೋಚನೆ ಮಾಡಿ, ನಿಮಗೆ ಒಂದು Best value for money gaming ಮತ್ತು ಬಜೆಟ್ ಅಲ್ಲಿ ಹುಡುಕ್ತಿದ್ರಪ್ಪ ಅಂತಂದ್ರೆ ಇದ್ರ ಲಿಂಕ್ ಕೂಡ ನಿಮ್ಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಆಫೀಸಲ್ಲಿ ನೀವು ಚೆಕ್ ಮಾಡ್ಕೋಬಹುದು. ಇಷ್ಟೇ ಅಲ್ಲದೆ ನಿಮಗೆ ಕಸ್ಟಮೈಸೇಷನ್ ಕೂಡ ಸಿಗುತ್ತೆ. ಇವರು ವೆಬ್ಸೈಟ್ಗೆ ನೀವು ವಿಸಿಟ್ ಕೊಟ್ರಿ ಅಂತಂದ್ರೆ ಅಲ್ಲಿ ಕಸ್ಟಮೈಸ್ ಆಪ್ಷನ್ ಚೂಸ್ ಮಾಡ್ಕೊಂಡು ಇದೇ ಲ್ಯಾಪ್ಟಾಪ್ನ ನೀವು ಡಿಸ್ಪ್ಲೇ ಬೇರೆ ಬೇಕಾ ಅಥವಾ ಪ್ರೊಸೆಸರ್ ಬೇರೆ ಬೇಕಾ, ರ್ಯಾಮ್ ಬೇರೆ ಬೇಕಾ, ಇನ್ನು ಕಸ್ಟಮೈಸ್ ಇರುವಂಥ ತುಂಬಾ ಬೇರೆ ಬೇರೆ ಆಪ್ಷನ್ಸ್ಗಳನ್ನ ಕೂಡ ಕೊಡ್ತಿದ್ದಾರೆ. ಈ ಲ್ಯಾಪ್ಟಾಪ್ ಒಂದೇ ಅಲ್ಲ, ಇರುವಂಥ ಬೇರೆ ಬೇರೆ ಲ್ಯಾಪ್ಟಾಪ್ಸ್ಗಳು ಕೂಡ ಕಸ್ಟಮೈಸೇಷನ್ ಆಪ್ಷನ್ ನ ಕೊಡ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಇವ್ರ ವೆಬ್ಸೈಟ್ ನ ಕೂಡ ಚೆಕ್ ಮಾಡಿಬಿಟ್ಟು ಸೊ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಈ ಲ್ಯಾಪ್ಟಾಪ್ ನ ನೀವು ಬಜೆಟ್ ಕ್ಯಾಟಗರಿ ಬಿಟ್ಟು ಆರಾಮಾಗಿ ಇದನ್ನ ಪರ್ಚೇಸ್ ಮಾಡಬಹುದು. ಇದು ನನ್ನ ಪ್ರಾಮಾಣಿಕ ಅನಿಸಿಕೆ ಆಗಿತ್ತು. ಬಾಕಿ ನಿಮ್ಗೆ ಏನ್ ಅನ್ಸುತ್ತೆ ನಮ್ಮ ಪ್ರಾಮಾಣಿಕ ಅನಿಸಿಕೆ ಬಗ್ಗೆ ಅಥವಾ ಈ ಲ್ಯಾಪ್ಟಾಪ್ ಬಗ್ಗೆ, ಅಥವಾ ಇನ್ನು ಇದಕ್ಕಿಂತ ಬೆಸ್ಟ್ ಅದ್ಭುತ ಲ್ಯಾಪ್ಟಾಪ್ಸ್ಗಳು ಮಾರ್ಕೆಟ್ ಕೂಡ ಇದೆ ಈ ಪ್ರೈಸ್ ಅಲ್ಲಿ, ಅಥವಾ ಇದಕ್ಕಿಂತ ಬೆಟರ್ ಕ್ವಾಲಿಟಿ ಇದೆಪ್ಪ ಅಂತಂದ್ರೆ ಕೆಳಗಡೆ ಕಮೆಂಟ್ ಮಾಡಿ, ಲಿಂಕ್ಸ್ ನಾವು ಚೆಕ್ ಮಾಡ್ತೀವಿ. ಸೊ ಎಸ್, ಇದಷ್ಟು ನಮ್ಮ ಅನಿಸಿಕೆ. ಸಿಗೋಣಂತೆ ಮತ್ತೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಲಿ. ರೆಡಿ ಗೈಸ್, ನೆಕ್ಸ್ಟ್ ಒನ್. ನಮಸ್ಕಾರ, ನಮಸ್ಕಾರ.